Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ. ಕವಿತಾ ಶಶಿ ಹೆಚ್ಚು ಅಭಿಮಾನಿಗಳು ಇಷ್ಟಪಡುವಂತಹ ಬಿಗ್ ಬಾಸ್ ಸೀಸನ್ 6 ನ ಸ್ಪರ್ಧಿಗಳು, ಹಾಗೆಯೇ ಬಿಗ್ ಬಾಸ್ 6 ನ ಕ್ಯೂಟ್ ಜೋಡಿ. ಇವರು ಬಿಗ್ ಬಾಸ್ 6 ನ ಲವ್ ಬರ್ಡ್ಸ್ ಅಂತಾನೆ ಹೇಳ್ಬೋದು. ಯಾವಾಗ್ಲೂ ಜೊತೆಯಾಗಿರ್ತಾರೆ ಇವರಿಬ್ರು. ಹಾಗಾದ್ರೆ ಇವರ ಅಭಿಮಾನಿಗಳಿಗೆ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ. ಅದೇನಂದ್ರೆ, ಇಬ್ರು ಫೈನಲ್ ನಲ್ಲಿ ಇದ್ರೆ ಯಾರು ಬಿಗ್ ಬಾಸ್ ಸೀಸನ್ 6 ನ ಗೆಲ್ಬೋದು, ಯಾರಿಗೆ ಅತಿ ಹೆಚ್ಚು ಅಭಿಮಾನಿ ಇರ್ಬೋದು ಅಂತ. ಅದಕ್ಕೆ ನಾವು ಕೆಲವು ವಿಡಿಯೋಗಳನ್ನ ತೋರಿಸ್ತಿದ್ದೀವಿ ನೋಡಿ. ನಿಮ್ಮ ಉತ್ತರವನ್ನ ನಾವು ವಿಡಿಯೋದ ಕೊನೆಯಲ್ಲಿ ಕೇಳುವ ಪ್ರಶ್ನೆಗೆ ಉತ್ತರಿಸಿ.
ನಮಸ್ಕಾರ, ಇದು ಕಲರ್ಸ್ ಡ್ಯಾನ್ಸ್ ಕ್ಲಾಸ್ ಇಂದ ದಾವಣಗೆರೆಯಿಂದ ಮಾತಾಡ್ತಾ ಇರೋದು. ಬಿಗ್ ಬಾಸ್ ನ ಸೀಸನ್ 6 ನ shashi kumar ಅವರಿಗೆ ದಯವಿಟ್ಟು ವೋಟ್ ಮಾಡ್ರಿ. ಅವರು ಕಿಡ್ನಿ ಫೇಲ್ಯೂರ್ ಆಗಿರೋಂಥ ಪೇಷಂಟ್ಗೆ ಹೆಲ್ಪ್ ಮಾಡ್ತಿದ್ದಾರೆ. ನಾವು ಸಪೋರ್ಟ್ ಮಾಡ್ತಾ ಇದೀವಿ. ದಯವಿಟ್ಟು ನೀವು ಎಲ್ಲರೂ ಸಪೋರ್ಟ್ ಮಾಡ್ರಿ. All the best.
Hi, ನಮಸ್ತೆ. ನಾನು ನಿಮ್ ಪ್ರೀತಿಯ ನೇಹಾ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ? ಬಿಗ್ ಬಾಸ್ ನೋಡ್ತಿದ್ದೀರಾ ಅಂತ ನನಗೆ ಗೊತ್ತು. ಬಿಗ್ ಬಾಸ್ ನೋಡ್ತಿದ್ದೀರಾ, ಜೊತೆಗೆ ಕವಿತಾ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಅಂತಾನೂ ಗೊತ್ತು. ಬಟ್ ಮತ್ತೊಮ್ಮೆ ನನ್ನ ಕಡೆಯಿಂದ ಒಂದು small request, keep voting, keep supporting. Kavitha definitely ತುಂಬಾ ಒಳ್ಳೆ ಡಿಸರ್ವಿಂಗ್ ಕ್ಯಾಂಡಿಡೇಟ್ ಇವಾಗ ಬಿಗ್ ಬಾಸ್ ಸೀಸನ್ 6 ಅಲ್ಲಿ. ಸೊ ಹಾಗಾಗಿ ಅವಳು ಗೆಲ್ಬೇಕು, ಆ ಬಿಗ್ ಬಾಸ್ ಟ್ರೋಫಿನ ತಗೊಂಡು ಮನೆಯಿಂದ ಹೊರಗೆ ಬರಬೇಕು ಅಂತ ನಾನು ಕಾತುರದಿಂದ ಕಾಯ್ತಿದ್ದೀನಿ. ಸೊ ನಾನು ವೋಟ್ ಮಾಡಾಗಿದೆ, ನೀವು ವೋಟ್ ಮಾಡಿ, ವೋಟ್ ಮಾಡ್ತಾ ಇರಿ. Because ತುಂಬಾ ಕೆಲವೇ ದಿನಗಳು ಬಾಕಿ ಇದೆ, not even a week. So ಹಾಗಾಗಿ ವೋಟ್ ಮಾಡಿ, ನಿಮ್ಮ ಪ್ರೀತಿ ವೋಟ್ ಮೂಲಕ ತೋರಿಸಿ. Okay, bye.
ನಾವು ಮೈಸೂರಿಂದ ಶಶಿ ಅಣ್ಣನ್ fans. All the best Shashi ಅಣ್ಣ, ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಬಿಟ್ ಬನ್ನಿ. All the best.
Hi.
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 ನೀವು ಹೇಳಿ.
ಹೇಳಿ.
Hi.
About Kavitha.
Yeah. So, hi Kavitha. So you are doing till now. You are doing well in Bigg Boss, and we want you to go to final and get out with final and win the Bigg Boss. So I am your fan, and I got to know about you through Reshma, and now I am your fan. So all the best. Do well.
Thank you.
Hi, hello, ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಭಿಷೇಕ್ ಮಟ್ಟದ್. ಬಿಗ್ ಬಾಸ್ ಸೀಸನ್ 6ನ shashi kumar ಅವ್ರಿಗೆ ಆಲ್ the very best ಹೇಳಲಿಕ್ಕೆ ಇಷ್ಟಪಡ್ತೀನಿ. ವಿನ್ ಆಗಲಿ ಅಂತೇಳಿ ವಿಶ್ ಮಾಡ್ತಾ ಇದ್ದೀನಿ. All the very best.
ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ನೋಡಿ ಅವರು.
Madam, ನಿಮ್ಗೆ ಹೆಂಗ್ ಅನ್ಸ್ತಾ ಇದೆ?
Kavitha. Vote for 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 Kavitha. Vote for.
Hi, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ನಿರುಷ ಮಾತಾಡ್ತಿರೋದು. ಇವಾಗಲೇ ನೀವು ನೋಡ್ತಾ ಇರಬೇಕು, ಬಿಗ್ ಬಾಸ್ನ ಪ್ರತಿದಿನ 8 ಗಂಟೆಗೆ ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇದೆ. ಸೊ ಅದರಲ್ಲಿ ನಾನು ಯಾರ ಬಗ್ಗೆ ಮಾತಾಡಬೇಕು ಅಂತ ನಿಮ್ಗಾಗ್ಲೇ ಗೊತ್ತಿದೆ. It's Kavitha Chinnu. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾಳೆ. ಅವಳು ಹೇಗಿದ್ದಾಳೋ ರಿಯಾಲಿಟಿಲಿ ಹಾಗೆ ಅಲ್ಲಿದ್ದಾಳೆ. She is not faking. And ನೀವು ಕೂಡ ಅವಳನ್ನ ತುಂಬಾ ಸಪೋರ್ಟ್ ಮಾಡ್ತಿದ್ದೀರಾ ಫ್ರಮ್ the day one. ನಿಮ್ಮ ಸಪೋರ್ಟ್ನ ಹೀಗೆ ಮುಂದುವರಿಸಿ ಅಂತ ಕೇಳ್ಕೊತೀನಿ. And she is always been my best friend. ಇಂಡಸ್ಟ್ರಿಲಿ ಒಬ್ರು, one person I can take is, it's always Kavitha, ನನ್ನ ಬೆಸ್ಟ್ ಫ್ರೆಂಡ್. ಅಂಡ್ ನಾನು ಕೂಡ ಅವಳಿಗೆ ಸಪೋರ್ಟ್ ಮಾಡ್ತಾನೆ ಇದ್ದೀನಿ, ನಾನು ಕೂಡ ವೋಟ್ ಮಾಡ್ತಿದ್ದೀನಿ. ಸೊ ಇಂಡಸ್ಟ್ರಿಲಿ ಹೇಳಬೇಕು ಅಂದ್ರೆ, she's been very good friend of mine. She's always been supportive. ತುಂಬಾ ಸ್ಟ್ರಾಂಗ್ ಹುಡುಗಿ, ಇಂಡಿಪೆಂಡೆಂಟ್ ಹುಡುಗಿ. She's always been inspire ಹೇಳಬೇಕು ಅಂದ್ರೆ. ಈ ಸಲ ಬಿಗ್ ಬಾಸ್ 6 ಅಲ್ಲಿ ಒಂದು ಹುಡುಗಿ ವಿನ್ನರ್ ಆಗಬೇಕು ಅಂತ ನನಗೆ ತುಂಬಾ ಇಷ್ಟ. ಅದು ಕವಿತಾನೇ ಆಗಬೇಕು ಅಂತ. So let's all support her and vote.
ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅನ್ನೋ ತರ ಕೃಷಿ ಇಲ್ಲದೆ ಇದ್ರೆ ಎಲ್ಲ ಭಿಕ್ಷೆ ಬೇಡ್ಬೇಕಾಗತ್ತೆ. ಬರೀ ನಾವ್ ಏನ್ ಅನ್ಕೊಂಡಿದೀವಿ ಅಂದ್ರೆ ಓದದೇ ಇರೋರು ಮಾತ್ರ ಫಾರ್ಮಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಓದಿರೋರು ಯಂಗ್ಸ್ಟರ್ಸ್ ಫಾರ್ಮಿಂಗ್ ನ ಯಾವ ತರ ಇಂಪ್ರೂವ್ ಮಾಡ್ಬೋದು ಅನ್ನೋದನ್ನ ಕೃಷಿ ಶಶಿ ಅವರು ಹೇಳ್ಕೊಡ್ತಿದ್ದಾರೆ. ಸೊ ಆದ್ರಿಂದ ಇದೆಲ್ಲ ಯಂಗ್ಸ್ಟರ್ಸ್ ಇನ್ವಾಲ್ವ್ ಆದ್ರೆ ಯಾವ ತರ ನಮ್ ಕೃಷಿ ಬೆಳೆಯುತ್ತೆ ಅನ್ನೋದನ್ನ ಬರೀ ಒಂದು ವಿಲೇಜ್ ಅಲ್ಲಿ ಅವರಲ್ಲಿ ಇದ್ದಿದ್ರೆ ಅಲ್ಲೇ ಅಷ್ಟೇ ಸ್ಪ್ರೆಡ್ ಆಗ್ತಿತ್ತು. ಸೊ ಬಿಗ್ ಬಾಸ್ ನ ಮೂಲಕ ಅವರು ಇಡೀ ಆಲ್ ಓವರ್ ಕರ್ನಾಟಕ ಸ್ಪ್ರೆಡ್ ಮಾಡ್ತಿದ್ದಾರೆ. ಅದರಿಂದ ಚೆನ್ನಾಗೂ ಸಹ ಆಡ್ತಿದ್ದಾರೆ. ಅವರೇ ವಿನ್ ಆಗ್ಬೇಕು ಅಂತ ನಮ್ಮೆಲ್ಲರ ಆಸೆ. ಅದರಿಂದ ವಿನ್ ಆಗಿ ಬನ್ನಿ ಶಶಿ ಅವರೇ.
ಚೆನ್ನಾಗಿ ಆಡ್ತಾ ಇದ್ದಾರೆ, ನಮ್ಗೆ ಅವರಿಗೆ support. All the best.
All the best Shashi ಮಾಮ, ವಿನ್ ಆಗಿ ಬನ್ನಿ ಬಿಗ್ ಬಾಸ್ ಅಲ್ಲಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಯಶ್ಮಿ ಗೌಡ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ನನ್ನ ಫ್ರೆಂಡ್ ಕವಿತಾ, ನಿಮ್ಮೆಲ್ಲರ ಚಿನ್ನು, ಬಿಗ್ ಬಾಸ್ ಸೀಸನ್ 6ನಲ್ಲಿ ಟಾಪ್ 6ಗೆ ಬಂದಿದ್ದಾರೆ. ನೀವೆಲ್ಲರೂ ಅವ್ರಿಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಇಲ್ಲಿವರೆಗೂ. ನೀವು ನೋಡಿದಿರ, ಅವರು ತುಂಬ ಚೆನ್ನಾಗಿ ಆಟ ಆಡಿದ್ದಾರೆ, ಎಲ್ರೂ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡಿದ್ದಾರೆ. ಇನ್ನು ಕೇವಲ 2 ವಾರ ಇರೋದು. ನಾವು ಇಷ್ಟು ದಿನ ಅವ್ರಿಗೆ ಹೇಗೆ ಸಪೋರ್ಟ್ ಮಾಡಿದ್ವಿ, ಇನ್ನು 2 ವೀಕ್ಸ್ ನಾವು ಅವ್ರಿಗೆ ಹಾಗೆ ಸಪೋರ್ಟ್ ಮಾಡಬೇಕು, because she deserves to be a winner. ಈಗ ಆಲ್ರೆಡಿ ನಿಮ್ಮೆಲ್ಲರೂ ಮನಸ್ಸನ್ನ ಅವ್ರು ಗೆದ್ದಿದ್ದಾರೆ, ಬಟ್ ಸ್ಟಿಲ್ ನನಗೆ ಅವ್ರ ಫಿನಾಲೆಗೆ ರೀಚ್ ಆಗಿ ವಿನ್ನರ್ಸ್ ಟ್ರೋಫಿ ಅವ್ರ ಕೈಯಲ್ಲಿ ಇಟ್ಕೊಳ್ಬೇಕು ಅನ್ನೋದೇ ನನ್ನ ಆಸೆ. ನನ್ನ ಸಪೋರ್ಟ್ ಕವಿತಂಗೆ ಯಾವಾಗಲೂ ಇರುತ್ತೆ. ನೀವು ಕೂಡ ಅಷ್ಟೇ, ಇನ್ನು ಕೇವಲ 2 ವಾರ ಅವ್ರಿಗೆ ವೋಟ್ ಮಾಡೋ ಮೂಲಕ ಅವ್ರು ಗೆಲ್ಲಿಸ್ಬೇಕು ಅನ್ನೋದೇ ನನ್ನ ಆಸೆ. ಸೊ ಎಸ್, ನನ್ನ ಕಡೆಯಿಂದ ಕವಿತಾಗೆ ಆಲ್ the best.
ಯಾರಿಗೆ ಸಪೋರ್ಟ್? ಯಾರಿಗೆ ಸಪೋರ್ಟ್? ಯಾರಿಗೆ?
ಸಪೋರ್ಟ್ ಯಾರಿಗೆ?
ಹಲೋ, ನಮಸ್ಕಾರ. ನಿಮ್ಮೆಲ್ರಿಗೂ ಗೊತ್ತಿರೋ ಹಂಗೆ my friend, my bro Kavitha Bigg Boss ಅಲ್ಲಿ ಇದ್ದಾಳೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾಳೆ. ಕೇವಲ 2 ವಾರ ಇರೋದ್ರಿಂದ ಫಿನಾಲೆಗೆ ನಮ್ಮೆಲ್ಲರ ಸಪೋರ್ಟ್ ಅವಳಿಗೆ ತುಂಬಾ ಅಂದ್ರೆ ತುಂಬಾ ಅವಶ್ಯಕತೆ ಇದೆ. ಇದುವರೆಗೂ ಅವಳಿಗೆ ಸಪೋರ್ಟ್ ಮಾಡಿದಂಥ ಅವಳ ಫ್ಯಾನ್ಸ್ಗಳಾಗಲಿ, ಅವಳ ಫ್ಯಾನ್ ಪೇಜ್ಗಳಾಗಲಿ ಎಲ್ರಿಗೂ thanks ಅಂತ ಹೇಳ್ತೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. I think big boss ಇಂದ ಅವಳ ಫ್ಯಾನ್ ಬೇಸ್ ಇನ್ನೂ ಜಾಸ್ತಿ ಆಗಿದೆ ಅನ್ಕೋತೀನಿ. ಸೊ ಫಿನಾಲೆಗೆ ಕೇವಲ 2 ವಾರ ಇರೋದ್ರಿಂದ ನಾವೆಲ್ಲರೂ ಅವಳಿಗೆ ಸಪೋರ್ಟ್ ಮಾಡೋಣ. ಫಿನಾಲೆಯಲ್ಲಿ ಕವಿತಾ ಇರಬೇಕು ಅಂತ ಆಸೆ ಪಡ್ತಿರೋ ಎಲ್ರಿಗೂ ಖುಷಿ ಆಗುತ್ತೆ. ಕವಿತಾ ಗೆದ್ರಂತೂ ಎಲ್ಲರೂ ಖುಷಿ ಪಟ್ಟೆ ಪಡ್ತಾರೆ. So I just request, please please do support Kavitha to win Bigg Boss season 6. And bro, all the best bro, ಟೆಲಿಪತಿಲಿ.
Hi, ನನ್ನ ಹೆಸರು ನಂದೀಶ್ ಅಂತ, KR ಪೇಟೆಯಿಂದ. ನಾವು ಕಾಲೇಜ್ ಆಫ್ ಅಗ್ರಿಕಲ್ಚರ್ ಮಂಡ್ಯದಿಂದ. ಬಿಗ್ ಬಾಸ್ನಲ್ಲಿರ್ತಕ್ಕಂಥ ಏನು shashi kumar ಅವರು ಇದ್ದಾರೆ, ಅವ್ರಿಗೆ ನಾವು ಮೊದಲನೇ ಸಪೋರ್ಟ್ ಮಾಡ್ತಾ ಬಂದಿದ್ದೀವಿ ಮತ್ತು ಇವಾಗಲೂ ಸಪೋರ್ಟ್ ಮಾಡ್ತೀವಿ. ಅವರೇ ಗೆಲ್ಲಬೇಕು. ಯಾಕಂತ ಅಂದರೆ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡಿಂದ ಬಂದು ಮತ್ತು ಅಗ್ರಿಕಲ್ಚರ್ನ ಓದಿ ಇವತ್ತು ಬಿಗ್ ಬಾಸ್ನಲ್ಲೂ ಇದ್ದಾರೆ. ನಾವು ಕೂಡ ಅಗ್ರಿಕಲ್ಚರ್ನ ಓದ್ತಿರೋದ್ರಿಂದ ನಾವೆಲ್ಲರೂ ಕೂಡ shashi kumar ಅವ್ರಿಗೆ ಸಪೋರ್ಟ್ ಮಾಡೋದು. ಎಲ್ಲ ಅಗ್ರಿಕಲ್ಚರ್ ಫ್ಯಾಮಿಲೀಸ್ ಮತ್ತೆ ಏನೇ ಅಗ್ರಿಕಲ್ಚರ್ ಮಾಡ್ತೀರಾ ಎಲ್ಲರೂ shashi kumar
ನಮಸ್ಕಾರ, ನಮ್ ಸೂರ್ಯ ಹೋಟ್ಲಿಂದ kavitha gowda ಅವರಿಗೆ ಆಲ್ the best.
ನನ್ನ ಹೆಸರು ಅರುಣ್ ಕುಮಾರ್ ಕಾಶಿ, ಉಪ ವಲಯ ಅರಣ್ಯಾಧಿಕಾರಿ, ಮುಂಡಗೋಡ ವಲಯ. ಬಿಗ್ ಬಾಸ್ ಸ್ಪರ್ಧಿ shashi kumar ಅವರ ಅಭಿಮಾನಿ. ಏಕೆಂದರೆ shashi kumar ಅವರು ಬಿಗ್ ಬಾಸ್ ಎಪಿಸೋಡಿನಲ್ಲಿ ಗಿಡ ಮರಗಳ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ ಮತ್ತು ಸಣ್ಣ ಸಸಿಗಳಿಗೆ ಮತ್ತು ಸಣ್ಣ ಗಿಡಗಳಿಗೆ ನೀರುಣಿಸುವುದು ಮತ್ತು ಪ್ರತಿಯೊಂದು ಕೃಷಿ ಮಾಹಿತಿ ಮತ್ತು ತನ್ನ ಯಾವುದೇ ಒಂದು ಟಾಸ್ಕಿನಲ್ಲಿ 100ಕ್ಕೆ 100ರಷ್ಟು ಪ್ರದರ್ಶನವನ್ನು ನೀಡುವುದು. ಈ ರೀತಿ ಆತ ಬಹು ಪ್ರತಿಭಾ ವ್ಯಕ್ತಿ, ಮಲ್ಟಿ ಟ್ಯಾಲೆಂಟೆಡ್ ಪರ್ಸನ್. ಆತನಿಗೆ ನನ್ನ ಸಪೋರ್ಟ್ ಇದೆ ಹಾಗೂ ನಮ್ಮ ಇಲಾಖೆಯ ಸಪೋರ್ಟ್ ಕೂಡ ಇದೆ. ನಾವು.
kavitha gowda ತುಂಬಾ ಚೆನ್ನಾಗಿ ಆಡ್ತಾ ಇದೆಯಾ ಬಿಗ್ ಬಾಸ್ ಅಲ್ಲಿ. ತುಂಬಾ ಸಂತೋಷ ಆಗುತ್ತೆ ನೀನ್ ಮಾಡ್ತಾ ಇರೋದು, ಆಡ್ತಾ ಇರೋದೆಲ್ಲ. So I wish all the best. ಚೆನ್ನಾಗಿ ಮಾಡಿ, ನಮ್ಮ ಮಲ್ಲೇಶ್ವರಂ ಹೆಸರು ಉಳಿಸಿ ಕಪ್ ತಗೊಂಬನ್ನಿ. Thank you.
ನನ್ನ ಹೆಸರು ಪುಣ್ಯ. ನಾನು ಹುಟ್ಟಿದವರು ಅಂದಿಗೆರೆ, ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ. ಈ ಸಂಚಿಕೆಯಲ್ಲಿ shashi kumar ಅವರು ಚೆನ್ನಾಗಿ ಆಡುತ್ತಾರೆ. ಅವರನ್ನು ಬಿಗ್ ಬಾಸ್ ಅಲ್ಲಿ ಗೆಲ್ಲಿಸಿ.
ಏಯ್, ಏನ್ ಮಾಡ್ತಾ ಇದೀಯಾ?
ಬಿಗ್ ಬಾಸ್ ಫಿನಾಲೆ ಬಂತಲ್ಲ, kavitha gowda ಅವ್ರಿಗೆ ವೋಟ್ ಮಾಡ್ತಾ ಇದೀವಿ. ನೀನು?
ಓ, ನಾನ್ ಯಾವಾಗ್ಲೂ ಮಾಡಾಯ್ತು.
ಓ, ನೀವು ಕೂಡ ವೋಟ್ ಮಾಡಿ kavitha gowda ಅವ್ರಿಗೆ.
ನೀವು ಕೂಡ ಮಾಡಿ. Vote for Kavitha Gowda.
Bigg Boss season 6 Nagaram ರೈತರಾಗಿರುವ ಶಶಿ ಅವರಿಗೆ ಆಲ್ the best ತಿಳಿಸ್ಬೇಕು ಎಲ್ಲರ ಕಡೆಯಿಂದ. ತುಂಬಾ ಚೆನ್ನಾಗಿ ಆಗ್ತಿದ್ದಾರೆ. ಬಿಗ್ ಬಾಸ್ ಸೀಸನ್ 6 ಆರನೇ ಆವೃತ್ತಿಯಲ್ಲಿ ಒಳ್ಳೆಯ ಅದ್ಭುತವಾದ ಪ್ರದರ್ಶನ ಕೊಡ್ತಿದ್ದಾರೆ. ಅವರಿಗೆ ಆಲ್ the best ತಿಳಿಸ್ಬೇಕು. ನಮ್ಮ ಕಲರ್ಸ್ ಟೀಮಿಂದ ಮತ್ತು ಈ ಕಡೆ ಮುರುಡೇಶ್ವರ ಬಂದಿರುವ ಎಲ್ಲಾ ಸ್ಟೂಡೆಂಟ್ಸ್ ನಾವು
Athani ಶಾಲೆ ಮಕ್ಕಳು.
ಬೆಳಗಾವಿ ಜಿಲ್ಲೆ ಅಂಥಣಿ ಸ್ಕೂಲಿಂದ ಬಂದಿದ್ದಾರೆ. ಎಲ್ಲರೂ ಸ್ಟೂಡೆಂಟ್ಸ್ ಆಲ್ the best ಹೇಳ್ತಾರೆ. All the best Bigg Boss.
Season 6 winner ನೀವೇ.
Bigg Boss season 6 ಅಲ್ಲಿ ಶಶಿ ಅವರು ವಿನ್ ಆಗಿ ಬರಬೇಕು. ಹಾಗಾಗಿ ಶಶಿ ಅವರಿಗೆ ಮತ್ತೊಮ್ಮೆ ಆಲ್ the best ಅನ್ನ ತಿಳಿಸಿದ್ದೇನೆ.
All the best Shashi.
All the best.
ಅಥಣಿಯಿಂದ ಶಾಲಾ ಮಕ್ಕಳು. All the best Shashi. Vote for Shashi.
Hi ಎಲ್ಲರೂ ನಮಸ್ಕಾರ. ನಾನು ನಿಮ್ಮ ದಿಲೀಪ್ ಶೆಟ್ಟಿ ಮಾತಾಡ್ತಿರೋದು. And I hope everyone is good. ನಮ್ಮ ಗುಂಡು ನಿಮ್ಗೆಲ್ರಿಗೂ ಗೊತ್ತೇ ಇದೆ, ಕವಿತಾ ಬಿಗ್ ಬಾಸ್ ಅಲ್ಲಿದ್ದಾರೆ. And I wish you all the best. ಈ ಸೀಸನಲ್ಲಿ ನೀನೇ ವಿನ್ ಆಗ್ತೀಯ ಅಂತ ಗೊತ್ತು. And you have to win. About Kavitha ಒಂದು ವರ್ಷದಿಂದ ಗೊತ್ತು. And she is very good human being and ತುಂಬ ಫ್ರೆಂಡ್ಲಿ ನೇಚರ್. ಇಲ್ಲಿ ಫಸ್ಟ್ ಟೈಮ್ ಬ್ಯಾಂಗ್ಳೂರ್ ಬಂದಾಗ ಎಲ್ಲ ವಿಷಯದಲ್ಲೂ ಹೆಲ್ಪ್ ಮಾಡ್ತಿದ್ಲು. And because Bangalore is new for me, ಹಾಗಾಗಿ ಎಲ್ಲ ವಿಷಯದಲ್ಲಿ ಹೆಲ್ಪ್ ಮಾಡ್ತಿದ್ಲು. And she is very good human being. ಸೆಟ್ಟಲ್ಲೂ ಅಷ್ಟೇ, ಔಟ್ಸೈಡು ಅಷ್ಟೇ. She is very friendly with everyone. I wish you all the best Kavitha. ಈ ಸರ್ತಿ ನೀನೇ ವಿನ್ ಆಗಬೇಕು. Good luck.
ಎಲ್ರಿಗೂ ನಮಸ್ಕಾರ. ನಾನು ಪ್ರದೀಪ್ ಅಂತ, ಡೆಲ್ಲಿ ಕನ್ನಡಿಗ, ಡೆಲ್ಲಿಯಿಂದ ಮಾತಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಶಶಿಯವರು ಬಿಗ್ ಬಾಸಲ್ಲಿ ಸ್ಪರ್ಧಿಯಾಗಿ ಹೋಗಿರೋದು, ಹೋಗಿ ತುಂಬ ಚೆನ್ನಾಗಿ ಆಟ ಆಡ್ತಾ ಇರೋದು ಗೊತ್ತಿದೆ ಅನ್ಕೋತೀನಿ. ಹಾಗೆ ಎಲ್ಲರೂ ನೋಡ್ತಿದ್ದೀರಾ ಬಿಗ್ ಬಾಸ್ನ ಅಂತಲೂ ಅನ್ಕೋತೀನಿ. ನಾನು ಕೂಡ ನೋಡ್ತಾ ಇದ್ದೀನಿ. ಇನ್ನು ನಿಮ್ಮೆಲ್ಲ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಒಬ್ಬ ಕನ್ನಡಿಗ ಹಾಗೆ ಕೃಷಿ ಕುಟುಂಬದಿಂದ ಬಂದಂಥವನು, ಅವ್ರಿಗೆ ತುಂಬ ವೋಟ್ ಮಾಡಿ ಬೆಂಬಲಿಸಿ ಗೆಲ್ಲಿಸಿ ಅಂತೇಳಿ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪದ್ಮಿನಿ ಜಗದೀಶ್ ಮಾತಾಡ್ತಾ ಇರೋದು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ಗೊತ್ತೇ ಇದೆ ನಮ್ಮ ಚಿನ್ನು ಕವಿತಾ ಬಿಗ್ ಬಾಸ್ ಅಲ್ಲಿದ್ದಾಳೆ ಅಂತ ನೀವೆಲ್ಲರೂ ನೋಡ್ತಾನೆ ಇರ್ತೀರಾ. Kavitha, I am so proud of you. ತುಂಬ ಚೆನ್ನಾಗಿ ಆಡ್ತಾ ಇದೆಯಾ. You are a fighter and ನೀನು ಅಲ್ಲಿ ಬರೀ ಹುಡುಗಿರಿಗೆ ಮಾತ್ರ ಕಾಂಪಿಟೇಷನ್ ಕೊಡ್ತಾ ಇಲ್ಲ, ಹುಡುಗರಿಗೂ ತುಂಬ ಟಫ್ ಕಾಂಪಿಟೇಷನ್ ಕೊಡ್ತಾ ಇದೆಯಾ. And I know that you gonna win this season Bigg Boss 6. So come back with the trophy, waiting for you. All the best.
ನಮಸ್ಕಾರ, ನಾನು ಹೊನ್ನಾವರದಿಂದ ಮಾತಾಡ್ತಾ ಇರೋದು. ನನ್ನ ಹೆಸರು ರಾಮಕೃಷ್ಣ ಅಂತ. ನಾನು ಬಿಗ್ ಬಾಸ್ ಡೈಲಿ ನೋಡ್ತಾ ಇದ್ದೀನಿ. shashi kumar ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರನ್ನು ವೋಟ್ ಮಾಡಿ ಗೆಲ್ಲಿಸಿ.
ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? Vote for, vote for, vote for.
ಈಗ ನೋಡಿರುವ ವಿಡಿಯೋಗಳು ಶಶಿ ಕವಿತಾ ಫ್ಯಾನ್ಸ್ನ ವಿಡಿಯೋಗಳು. ಇದು ಸಾಮಾಜಿಕ ಜಾಲತಾಣದಲ್ಲಿ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರೋ ವಿಷಯ. ಇದು ಅವರಿಗೆ ಇರೋ ಕ್ರೇಜ್ನ ಒಂದು ಭಾಗ. ಹಾಗಾದ್ರೆ ನಿಮ್ಮ ಪ್ರಕಾರ ನೀವು ಯಾರನ್ನ ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.